ಆಗ ಪುಟ್ಟು ಜಗಲಿ ಮೇಲೆ ಕೂತಿದ್ದನ್ನ ಅಲ್ಲೇ ಇರ್ತಕ್ಕಂತಹ ಜನ ಎಲ್ಲ ನೋಡಿದ್ರು. ಪುಟ್ಟು ಜಗಲಿ ಮೇಲೆ ಕೂತಿದ್ದಾನೆ, ಮತ್ತೆ ಮಾಧು ಎಲ್ಲಿ ಅಂತ ಕೇಳಿದ್ರು. ತಕ್ಷಣ ಇಲ್ಲ, ಮಾಧು ಒಳಗಿದ್ದಾನೆ, ಪುಟ್ಟುನ ಹುಡ್ಕೊಂಡು ಹೋದ ಅನ್ನೋಷ್ಟೊತ್ತಿಗೆ ಅಲ್ಲಿಯೇ ಧೈರ್ಯಸ್ಥರಾಗಿರ್ತಕ್ಕಂಥವ್ರು ಒಬ್ರು ಏನ್ ಮಾಡಿದ್ರು, ಒಳಗೆ ನುಗ್ಗಿದ್ರು. ನಂತರ ಮೂರ್ಛೆ ಬಿದ್ದಿದ್ದಂತಹ ಮಾಧುವನ್ನ ಕರೆದುಕೊಂಡು ಹೊರಗಡೆ ಬಂದ್ರು. ನೋಡಿ, ಇಲ್ಲಿ ನೋಡ್ಬೋದು, ಪುಟ್ಟು ಏನ್ ಮಾಡ್ದ, ಸ್ವಾರ್ಥದಿಂದ ತನ್ನನ್ನು ತಾನು ಬದುಕಿಸಿಕೊಂಡ, ಆದ್ರೆ ಕುಟುಂಬದ ಬಗ್ಗೆ ಯಾವುದೇ ರೀತಿ ಚಿಂತನೆಯನ್ನ ಮಾಡಲಿಲ್ಲ. ಆದ್ರೆ ಮಾಧು ಹಾಗಲ್ಲ. ಮಾಧು ಏನ್ ಮಾಡ್ದ, ತನ್ನನ್ನು ರಕ್ಷಿಸಿಕೊಳ್ಳೋದನ್ನ ಬಿಟ್ಟು ಇಡೀ ಕುಟುಂಬವನ್ನು ರಕ್ಷಿಸಿದ. ತಂದೆ, ತಾಯಿ, ಮಗು ಎಲ್ಲರನ್ನೂ ಕೂಡ ರಕ್ಷಿಸ್ದ. ಕೊನೆಗೆ ಪುಟ್ಟುವನ್ನು ರಕ್ಷಿಸೋಣ ಅಂತ ಹೋದ. ಆದ್ರೆ ತಾನೇ ರಕ್ಷಣೆಗೆ ಒಳಗಾಗದೆ ತಾನೇ ಮೂರ್ಛೆ ಹೋಗಿ ಬಿದ್ದ. ಈ ಪಾಠದಲ್ಲಿ ಈ ರೀತಿಯಲ್ಲಿ ನೋಡ್ಬೋದು. ನೋಡಿ, ವ್ಯಾಕರಣಾಂಶಗಳು: ಮೂರ್ಛೆ ಎಚ್ಚರ ತಪ್ಪು, ತಾಳಲಾರದೆ ಸಹಿಸಲಾರದೆ, ರೇಗು ಕೋಪದಿಂದ ಕೂಗಾಡು, ಧೈರ್ಯಸ್ಥ ಅಂಜಿಕೆ ಇಲ್ಲದವರು. ಮಕ್ಕಳೇ, ನಾನು ಈ ಪಾಠ ಆರಂಭ ಮಾಡುವಾಗ ಒಂದು ಪ್ರಶ್ನೆಯನ್ನ ಕೇಳಿದ್ದೆ ನಿಮಗೆ. ಟಿ.ಪಿ. ಕೈಲಾಸಂರವರು ಈ ಒಂದು ಟೊಳ್ಳುಗಟ್ಟಿ ಶೀರ್ಷಿಕೆಯನ್ನ ಈ ಪಾಠಕ್ಕೆ ನೀಡಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸಮಂಜಸ ಆಗಿದೆ ಈ ಶೀರ್ಷಿಕೆ ಅಂತ ನಿಮ್ಮನ್ನ ಕೇಳಿದ್ದೆ, ನಿಮ್ಮ ಅಭಿಪ್ರಾಯವನ್ನ ಹೇಳಿ ಅಂತ ಕೇಳಿದ್ದೆ. ಈ ಒಂದು ಅಭಿಪ್ರಾಯವನ್ನ, ಸ್ವತಃ ಅಭಿಪ್ರಾಯವನ್ನ ನೀವು ಬರೆದು ಇಟ್ಕೊಳ್ಳಿ, ಅದರ ಬಗ್ಗೆ ತರಗತಿಯಲ್ಲಿ ಚರ್ಚೆಯನ್ನ ಮಾಡೋಣ. ಅದೇ ತರ ನಿಮಗೆ ಒಂದು ಗೃಹ ಪಾಠವನ್ನ ಕೊಡಬೇಕು ಅಂತ, ಗೃಹ ಪಾಠ ಹೋಮ್ವರ್ಕ್ ಬರ್ಕೊಳ್ಳಿ ಎಲ್ಲ. ಈ ಪಾಠದಲ್ಲಿ ಅಂದ್ರೆ ಟೊಳ್ಳುಗಟ್ಟಿ ಪಾಠದಲ್ಲಿ ಅಣ್ಣ ತಮ್ಮಂದಿರಲ್ಲಿ ಅಣ್ಣ ಪುಟ್ಟು, ಮಾಧು ತಮ್ಮ, ಇವರಿಬ್ಬರಲ್ಲಿ ಟೊಳ್ಳು ಯಾರು ಗಟ್ಟಿ ಯಾರು ಎಂಬುದನ್ನ ನಿಮ್ಮದೇ ಆದ ಮಾತಿನಲ್ಲಿ ನಿಮ್ಮದೇ ಆದಂತಹ ಸ್ವತಃ ಅಭಿಪ್ರಾಯಗಳನ್ನ ಸಮರ್ಥಿಸಿ ಬರೀರಿ. ಈ ಒಂದು ವಿಷಯದ ಬಗ್ಗೆ ಕೂಡ ತರಗತಿಯಲ್ಲಿ ಚರ್ಚೆಯನ್ನ ಮಾಡೋಣ. ಮಕ್ಕಳೇ, ಈಗ ಈ ಒಂದು ಪ್ರಶ್ನೆಗೆ ಉತ್ತರವನ್ನ ಬರೆಯುವಾಗ ಕಾಪಿ ಮೆಥಡ್ ಬೇಡ. ನಿಮ್ಮದೇ ನೀವು ಪಾಠವನ್ನು ಓದಿ ಅರ್ಥ ಮಾಡ್ಕೊಳ್ಳಿ. ಅದಾದ ನಂತರ ನಿಮ್ಗೇನು ಅನ್ಸುತ್ತೆ ನಿಮ್ಮದೇ ಆದಂಥ ಸ್ವತಃ ಅಭಿಪ್ರಾಯವನ್ನ ಬರೆದು ಅದರ ಬಗ್ಗೆ ಬರೆದು ಚಿಂತನೆಯನ್ನ ಮಾಡಿ ಮಕ್ಕಳೇ ಅಂತ ಹೇಳ್ತಾ ಇಂದಿನ ಪಾಠವನ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ತರಗತಿಯಲ್ಲಿ ಹೊಸ ಒಂದು ಪಾಠವನ್ನು ಆರಂಭಿಸೋಣ. ಧನ್ಯವಾದಗಳು.